ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಾನೊಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಅದೇನಪ್ಪ ಅಂತಂದರೆ, ದೇವರ ಪೂಜೆಯನ್ನು ಮಾಡುವಾಗ ನಾವು ನೈವೇದ್ಯವನ್ನು ಮಾಡ್ತೀವಿ ದೇವರಿಗೆ ಅಲ್ವಾ? ಪ್ರತಿಯೊಬ್ಬರೂ ನೈವೇದ್ಯವನ್ನು ಮಾಡ್ತೀವಿ. ಹಾಗೆ ದಿನನಿತ್ಯ ದೇವರಿಗೆ ನೈವೇದ್ಯವನ್ನು ಮಾಡಬೇಕು, ಏನಾದರೂ ಒಂದು ನೈವೇದ್ಯವನ್ನು ಇಡಬೇಕು ದೇವರಿಗೆ. ಹಾಗೆ ಈ ನೈವೇದ್ಯಕ್ಕೆ ತನ್ನದೇ ಆದಂತಹ ಒಂದು ನಿಯಮಗಳಿದ್ದಾವೆ. ಯಾವ ಥರ ನೈವೇದ್ಯವನ್ನು ಮಾಡಬೇಕು, ಏನು ನೈವೇದ್ಯವನ್ನು ಇಡಬೇಕು ದೇವರಿಗೆ, ಯಾಕೆ ನಾವು ದೇವರಿಗೆ ನೈವೇದ್ಯವನ್ನು ಮಾಡಬೇಕು, ಇದಿಷ್ಟರ ಬಗ್ಗೆನೂ ಇವತ್ತು ತಿಳ್ಕೊಳ್ಳೋಣಂತೆ. ಮತ್ತು ಕೆಲವೊಬ್ಬರಿಗೆ ಡೌಟ್ಗಳಿರ್ತವೆ, ಹೇಗೆ ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಪಾತ್ರೆಯಲ್ಲಿ ನಾವು ನೈವೇದ್ಯವನ್ನು ಇಡಬೇಕು, ಇದೆಲ್ಲ ತುಂಬ ಅನುಮಾನಗಳಿರುತ್ತೆ, ತುಂಬ ತುಂಬ ಗೊಂದಲಗಳಿರುತ್ತೆ ಮನಸ್ಸಿನಲ್ಲಿ. ಅದೆಲ್ಲದಕ್ಕೂ ಇವತ್ತು ನಾವು ಉತ್ತರವನ್ನು ತಿಳ್ಕೊಳ್ಳೋಣಂತೆ. ಪ್ರತಿನಿತ್ಯ ನಾವು ದೇವರ ಆರಾಧನೆಯನ್ನು ಮಾಡ್ತೀವಿ. ಆರಾಧನೆಯನ್ನು ಮಾಡುವಾಗ ಕೆಲವು ನಿಯಮಗಳನ್ನು ನಾವು ಪಾಲಿಸ್ತೀವಿ ಅಲ್ವಾ? ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ಮಾಡಿದ್ರೆ ನಮಗೆ ದೇವರ ಅನುಗ್ರಹ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ಕೆಲವೊಂದು ಕೆಲವೊಂದು ವಿಡಿಯೋಗಳಲ್ಲಿ ನೀವೆಲ್ಲ ತಿಳ್ಕೊಂಡಿದ್ದೀರಾ. ಹಾಗೆಯೇ ಪೂಜೆ ಮಾಡೋ ಪದ್ಧತಿಯನ್ನು ನಾವು ರೀತಿ ನೀತಿ ಪದ್ಧತಿಗಳನ್ನು ನಾವು ಕರೆಕ್ಟಾಗಿ ತಿಳ್ಕೊಂಡು ಪೂಜೆಯನ್ನು ಮಾಡಿದ್ರೆ ಅದರ ಫಲ ನಮಗೆ ಸಿಗುತ್ತೆ. ಅದೇ ಥರನೇ ಅಂದರೆ ನಾವೀಗ ಮಂತ್ರಗಳನ್ನು ಹೇಳೋದು, ಸ್ತೋತ್ರಗಳನ್ನು ಹೇಳೋದು, ಇದೆಲ್ಲವನ್ನು ಮಾಡಿ ನಾವು ಪೂಜೆಯನ್ನು ಮಾಡ್ತೀವಿ ಅಲ್ವಾ? ದೀಪಗಳನ್ನು ಹಚ್ಚಿಡ್ತೀವಿ, ಹೂವು ಗೆಜ್ಜೆ ವಸ್ತ್ರಗಳನ್ನು ಏರಿಸ್ತೀವಿ, ಎಲ್ಲನೂ ಮಾಡ್ತೀವಿ. ಷೋಡಶೋಪಚಾರ ಪೂಜೆಗಳನ್ನು ಮಾಡ್ತೀವಿ ಕೆಲವೊಂದು ವ್ರತಗಳಲ್ಲಿ. ಹಾಗೆ ಮಾಡುವಾಗ ಅದರಲ್ಲಿ ಮುಖ್ಯವಾದದ್ದು ಏನು? ನೈವೇದ್ಯ ಅಲ್ವಾ? ಪೂಜೆ ಎಲ್ಲ ಮಾಡ್ತೀವಿ, ನೈವೇದ್ಯ ಮಾಡಿ ಆಮೇಲೆ ಕೊನೆಯದಾಗಿ ನಾವು ಆರತಿ ಮಂಗಳಾರತಿಗಳನ್ನು ಮಾಡ್ತೀವಿ. ಇದು ಒಂದು ಪೂಜೆ ಮಾಡುವಂತಹ ಪ್ರಕ್ರಿಯೆ. ಮೊದಲನೇದಾಗಿ ದೇವ್ರನ್ನ ಕೂಡಿಸ್ಕೊತೀವಿ, ಅಥವಾ ಫೋಟೋ, ವಿಗ್ರಹ, ಕಳಸ ಏನಿರುತ್ತೋ ಅದನ್ನೆಲ್ಲ ಇಟ್ಕೊತೀವಿ, ದೀಪಗಳನ್ನು ಹಚ್ಚಿಡ್ತೀವಿ, ಧೂಪ ಮಾಡ್ತೀವಿ, ಆಮೇಲೆ ಅರ್ಚನೆ ಮಾಡ್ತೀವಿ, ಗೆಜ್ಜೆ ವಸ್ತ್ರ ಹೂವು ಏರಿಸ್ತೀವಿ, ಅಲಂಕಾರ ಮಾಡ್ತೀವಿ. ಇದೆಲ್ಲ ಮಾಡಿದ್ಮೇಲೆ ನಾವು ನೆಕ್ಸ್ಟ್ ಮಾಡೋದೇನೆ ನೈವೇದ್ಯ. ಆಮೇಲೆ ಕೊನೆಯದಾಗಿ ಮಂಗಳಾರತಿ ಅಥವಾ ಆರತಿಯನ್ನು ಮಾಡಿ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತೀವಿ. ಇಷ್ಟು ಮಾಡಿದ್ರೆ ಒಂದು ಪೂಜೆ ಮಾಡಿದಂತಹ ಪೂರ್ಣ ಫಲ ನಮಗೆ ಸಿಗುತ್ತೆ ಅಲ್ವಾ? ಹಾಗಾಗಿ ನಮಗೂ ನೆಮ್ಮದಿ ಒಂಥರ. ಈಗೆಲ್ಲ ಪೂಜೆಯನ್ನು ಮಾಡಿ ಬರೀ ಪೂಜೆ ಅಷ್ಟೇ ಮಾಡಿಬಿಟ್ಟು ನಾವಷ್ಟೇ ಮಾಡಿಕೊಂಡು ಊಟ ಮಾಡಿದ್ರೆ ನಮಗೆ ಮನಸ್ಸಿಗೂ ನೆಮ್ಮದಿ ಇರಲ್ಲ. ಯಾಕೆಂದರೆ ಭಗವಂತನಿಗೆ ಏನು ನೈವೇದ್ಯ ಮಾಡಲೇ ಇಲ್ವಲ್ಲಪ್ಪ, ಬರೀ ನಾವೇ ಮಾಡ್ಕೊಂಡು ತಿಂದಿದ್ದೀವಿ ಅಂತ. ಹಾಗೆ ಮಾಡಲೂಬಾರ್ದು, ಅದು ತಪ್ಪಾಗುತ್ತೆ. ಅದಕ್ಕೆ ದಿನನಿತ್ಯವಾಗಿ ದೇವರಿಗೆ ನೈವೇದ್ಯವನ್ನು ಮಾಡಲೇಬೇಕು ನಾವು.
ಹಣ್ಣು ಕಾಯಿ ಕೆಲವೊಬ್ಬರು ಮಾಡ್ತಾರೆ, ದಿನನಿತ್ಯ ಕಾಯಿ ಅದು ಕೆಲವೊಬ್ರ ಮನೇಲಿ ಇರಲ್ಲ, ಹಣ್ಣುಗಳಿರಲ್ಲ. ಹಾಗಾಗಿ ನಾವು ದಿನನಿತ್ಯ ಒಂದು ಸ್ವಲ್ಪ ಹಾಲು ಸಕ್ಕರೆ, ಕಾಯಿಸಿದಂತಹ ಹಾಲು, ಕಾಯಿಸಿರುವಂತಹ ಹಾಲು ಅಂದರೆ ನಾವು ಹಾಲಿಗೆ ನೀರು ಹಾಕಿಬಿಟ್ಟು ಕಾಯಿಸಬಾರ್ದು. ಫಸ್ಟು ನಾವು ಹಾಲು ತೊಗೊಂಡ್ಮೇಲೆ ಹಾಲನ್ನು ಕಾಯಿಸ್ಬಿಟ್ಟು ಅದನ್ನು ಒಂದು ಬಟ್ಲಿಗೋ ಅಥವಾ ಲೋಟಕ್ಕೋ ತೆಕ್ಕೋಬೇಕು. ಸ್ಟೀಲ್ ಲೋಟದಲ್ಲಿ ಅದರಲ್ಲಿ ನೈವೇದ್ಯ ಮಾಡಬಾರ್ದು. ಅದು ಮುಂದೆ ಹೇಳ್ತಾ ಹೋಗ್ತೀನಿ ನಾನು ಯಾವ್ಯಾವ ಪಾತ್ರೆಯಲ್ಲಿ ನೈವೇದ್ಯವನ್ನು ಇಡಬೇಕು ದೇವರಿಗೆ ಅಂತ. ಹಾಗೆ ನಾವೊಂದು ಬೆಳ್ಳಿ ಲೋಟನೋ ಅಥವಾ ಬೆಳ್ಳಿದು ಚಿಕ್ಕದು ಬಟ್ಲೋ ಏನಾದರೂ ಒಂದು ನೈವೇದ್ಯಕ್ಕೆ ಅಂತ ಮಾಡ್ಕೊಂಡಿರಬೇಕು. ಅದರಲ್ಲಿ ನಾವು ಕಾಯಿಸಿದಂತಹ ಹಾಲನ್ನು ತೆಕ್ಕೊಂಡು ಅದಕ್ಕೆ ಸಕ್ಕರೆಯನ್ನು ಹಾಕಿ ದೇವರಿಗಂತಲೇ ಬೇರೆ ಸಕ್ಕರೆ ಅಥವಾ ಬೆಲ್ಲ ನಾವು ತೆಗೆದಿಟ್ಟಿರಬೇಕು ಅಂತ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ ನಾನು ನಿಮಗೆ. ನಾವು ದಿನನಿತ್ಯ ಬಳಸುವಂಥ ಡಬ್ಬೀಲಿ ತೆಕ್ಕೊಂಡು ದೇವರಿಗೆ ನೈವೇದ್ಯವನ್ನು ಮಾಡಬಾರ್ದು, ಯಾಕಂದರೆ ಅದು ಎಂಜಲಾಗಿರುತ್ತೆ. ಅದಕ್ಕೋಸ್ಕರ ಹಾಲು ಅಷ್ಟೇ ಅಷ್ಟೇ ನಾವು ಎಂಜಲು ಮಾಡೋದಕ್ಕಿಂತ ಮುಂಚೆ ಕಾಯಿಸಿದ ತಕ್ಷಣ ದೇವರಿಗೆ ಅಂತ ತೆಗೆದಿಟ್ಬಿಟ್ಟು ಆಮೇಲೆ ನೀವು ಮನೆಗೆ ಬಳಸ್ಕೋಬೋದು. ಈ ಥರ ದಿನನಿತ್ಯ ಒಂದು ಸ್ವಲ್ಪ ಹಾಲು ಸಕ್ಕರೆ ಇಟ್ಟರೂ ಸಾಕು ದೇವರಿಗೆ. ಅದು ಇರಲಿಲ್ವಾ ಒಂದು ಸ್ವಲ್ಪ ಸಕ್ಕರೆಯನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ಅದು ಇಲ್ಲ ಬೆಲ್ಲವನ್ನು ಇಟ್ಟು ಅದರ ಮೇಲೆ ಒಂಚೂರು ತುಪ್ಪವನ್ನು ಹಾಕಿ ನೈವೇದ್ಯ ಮಾಡ್ಬೋದು. ಇಷ್ಟು ವಿಧಾನಗಳಲ್ಲಿ ನೈವೇದ್ಯವನ್ನು ದಿನನಿತ್ಯವಾಗಿ ನಾವು ಮಾಡ್ಬೋದು ಸ್ನೇಹಿತರೆ. ಹಣ್ಣಿದೆಯಾ, ಹಣ್ಣು ನೈವೇದ್ಯ ಮಾಡ್ಬೋದು. ಹೀಗೆ ನೈವೇದ್ಯವನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ಮಾತ್ರ ಅದರಿಂದ ದೇವರ ಅನುಗ್ರಹ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ದೇವರು ನೈವೇದ್ಯವನ್ನು ಸ್ವೀಕಾರ ಮಾಡ್ತಾನಾ ಅಂತ ಕೆಲವೊಬ್ಬರಿಗೆ ಅನುಮಾನಗಳಿರುತ್ತೆ. ಅಂದರೆ ನಾವು ಇಟ್ಟಿದ ತಕ್ಷಣ ದೇವರು ಅದನ್ನು ಹೇಗೆ ಸ್ವೀಕಾರ ಮಾಡ್ತಾನೆ ಅನ್ನೋದು ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ. ದೇವರು ನಾವು ಇಟ್ಟಿದ ತಕ್ಷಣ ಅದನ್ನೆಲ್ಲ ಕುಡಿದು ಬಿಡೋದಿಲ್ಲ ಅಥವಾ ತೊಗೊಂಡು ಬಿಡೋದಿಲ್ಲ. ಅದ್ರ ಒಳಗಿರ್ತಕ್ಕಂತಹ ಸಾರ ನಾವು ಏನು ಇಡ್ತೀವೋ, ಹಾಲಿಟ್ಟರೆ ಹಾಲಿನಲ್ಲಿರ್ತಕ್ಕಂಥ ಸಾರ, ಹಣ್ಣಿನಲ್ಲಿರ್ತಕ್ಕಂಥ ಸಾರ, ಆ ಒಂದು ಸಾರವನ್ನು ಮಾತ್ರ ದೇವರು ಖಂಡಿತವಾಗಿ ಸ್ವೀಕಾರವನ್ನು ಮಾಡ್ತಾನೆ. ನಾವು ಈಗ ನೈವೇದ್ಯವನ್ನು ಇಟ್ಟು ಕೃಷ್ಣಾರ್ಪಣ ಅಂತ ಹೇಳಿದ್ರೆ ಸಾಕು, ಭಗವಂತ ಅದರಲ್ಲಿರ್ತಕ್ಕಂಥ ಸಾರವನ್ನೆಲ್ಲ ತೊಗೊಂಡ್ಬಿಟ್ಟು ನಮಗೆ ಅದರ ಫಲವನ್ನು ಕೊಡ್ತಾನೆ. ಅದಕ್ಕೆ ನೀವು ನೋಡ್ರಿ, ನಾವು ಯಾವುದೇ ಒಂದು ಹಾಲು ಸಕ್ಕರೆ ನೈವೇದ್ಯ ಮಾಡಿ ಅದನ್ನು ನಾವು ಪ್ರಸಾದ ರೀತಿಯಲ್ಲಿ ತೊಗೊಂಡ್ರೆ ಎಷ್ಟು ರುಚಿ ಇರುತ್ತೆ. ಮಾಮೂಲಿ ನೀವು ಹಾಲು ಸಕ್ಕರೆ ಕಾಯಿಸ್ಕೊಂಡು ಕುಡಿದ್ರೆ ಅಷ್ಟೊಂದು ರುಚಿ ಇರೋದಿಲ್ಲ. ಯಾವುದೇ ಒಂದು ನೈವೇದ್ಯ ಪ್ರಸಾದ ಅಂದ ತಕ್ಷಣ ಅದಕ್ಕೊಂದು ರುಚಿ ಬರುತ್ತೆ. ಯಾಕೆ ಅಂದರೆ ಅದು ಭಗವಂತನ ಪ್ರಸಾದ, ಅದರಲ್ಲಿರ್ತಕ್ಕಂಥ ಸಾರವನ್ನು ದೇವರು ತಗೊಂಡು ನಮಗೆ ಅದರ ಫಲವನ್ನು ಬಿಟ್ಟಿರ್ತಾನೆ. ಅದಕ್ಕೋಸ್ಕರ ನಮಗೆ ಪ್ರಸಾದ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ದೇವಸ್ಥಾನಗಳಲ್ಲೂ ಅಷ್ಟೇ, ನಾವು ಏನೋ ಒಂದು ಸತ್ಯನಾರಾಯಣ ಪ್ರಸಾದ ಆಗಲಿ ಅಥವಾ ಪುಳಿಯೋಗರೆ ಪ್ರಸಾದ, ಏನೋ ಒಂದು ಪ್ರಸಾದವನ್ನು ನೈವೇದ್ಯ ಮಾಡಿ ಕೊಟ್ಟಿರ್ತಾರೆ, ತುಂಬ ರುಚಿ ಇರುತ್ತೆ. ಅದೇ ನಾವು ಮನೇಲಿ ಬಂದು ಮಾಡ್ಕೊಂಡು ತಿಂದರೆ ಆ ಟೇಸ್ಟ್ ಬರೋದಿಲ್ಲ.
ಇದು ಎಲ್ಲರಿಗೂ ಅನುಭವ ಆಗಿರುತ್ತೆ ಅಲ್ವಾ? ಹಾಗಾಗಿ ಪ್ರಸಾದಕ್ಕೆ ಅಷ್ಟು ಮಹತ್ವ ಇದೆ, ನೈವೇದ್ಯಕ್ಕೆ ಅಷ್ಟು ಮಹತ್ವ ಇದೆ. ಅಂಥ ಒಂದು ನೈವೇದ್ಯವನ್ನು ನಾವು ತಪ್ಪು ತಪ್ಪಾಗಿ ಮಾಡಿದ್ರೆ, ಅಂದರೆ ಹೇಗೇಗೋ ಕಾಟಾಚಾರಕ್ಕೆ ನಮಗಿಷ್ಟ ಇಲ್ಲ ಅಂತ ಮನಸ್ಸಿಲ್ದೇನೆ ಆ ಥರ ನೈವೇದ್ಯವನ್ನು ಮಾಡಿದ್ರೆ ನಾವು ಮಾಡಿರ್ತಕ್ಕಂಥ ಪೂಜೆ ಎಲ್ಲನೂ ಹಾಳಾಗುತ್ತೆ. ಅಂದರೆ ಅದರದ್ದು ಒಂದು ಚೂರು ಫಲ ನಮಗೆ ಸಿಗೋದಿಲ್ಲ. ನಾವು ಅಷ್ಟು ಪೂಜೆಯನ್ನು ಶ್ರದ್ಧೆಯಿಂದ ಮಾಡಿ ನೈವೇದ್ಯ ಕಾಟಾಚಾರಕ್ಕೆ ಮಾಡಿ ಹೇಗೇಗೋ ಮಾಡಿಬಿಟ್ರೆ ಅದು ಪೂರ್ಣ ಫಲ ಸಿಗೋದಿಲ್ಲ ಪೂಜೆದು ನಮಗೆ. ಹಾಗಾಗಿ ಪೂಜೆಯ ಪೂರ್ಣ ಫಲ ನಮಗೆ ದೊರೀಬೇಕು ಅಂತಂದರೆ ಮುಖ್ಯವಾಗಿ ನಾವು ನೈವೇದ್ಯವನ್ನು ಕರೆಕ್ಟಾಗಿ ಮಾಡಬೇಕು ದೇವರಿಗೆ. ಹಾಗಾಗಿ ದಿನನಿತ್ಯ ನೈವೇದ್ಯಕ್ಕೆ ನಾವು ಹಾಲು ಸಕ್ಕರೆ ಹೇಳಿದೆ, ಹಣ್ಣು, ಕಾಯಿ ಇದ್ದರೆ ಕಾಯಿ ಅಥವಾ ಬೆಲ್ಲ, ತುಪ್ಪ, ಸಕ್ಕರೆ ಈ ಥರ ನಾವು ನೈವೇದ್ಯಗಳನ್ನು ಮಾಡ್ಬೋದು. ಇನ್ನು ವಿಶೇಷ ದಿನಗಳಲ್ಲಿ ನಾವೇನಾದರೂ ಹಬ್ಬ ಮಾಡ್ತಾಯಿದ್ದೀವಿ, ದೊಡ್ಡದಾಗಿ ಹಬ್ಬ ಇದೆ ಮನೆಯಲ್ಲಿ, ಅಥವಾ ದೇವ್ರ ಪೂಜೆ ಮಾಡ್ತಾಯಿದ್ದೀವಿ, ಇನ್ನೇನೋ ಫಂಕ್ಷನ್ ಇದೆ ಮನೆಯಲ್ಲಿ ಅಂತಂದಾಗ ನಾವು ಏನಾದರೂ ವ್ರತಗಳು ಮಾಡಿದಾಗ ಹಬ್ಬದ ಅಡುಗೆಯನ್ನು ಮಾಡಬೇಕು. ಅಂದರೆ ಎಲ್ಲ ಭಕ್ಷ್ಯಗಳನ್ನು ದೇವರಿಗೆ ನೈವೇದ್ಯ ಇಡಬೇಕು. ನಾವು ಏನೇನು ಊಟ ಮಾಡ್ತೀವೋ ಅದಷ್ಟನ್ನು ಕೋಸಂಬರಿ ಪಲ್ಯಗಳಿಂದ ಹಿಡಿದು ಪ್ರತಿಯೊಂದು ಒಂದು ಬಾಳೆ ಎಲೆಯನ್ನು ತಗೊಂಡು ಅಥವಾ ನಿಮಗೆ ಅನುಕೂಲ ಇದ್ದರೆ ಒಂದು ಬೆಳ್ಳಿ ತಟ್ಟೆಯನ್ನು ತಗೊಂಡು ಅದರಲ್ಲಿ ಪ್ರತಿಯೊಂದು ಪದಾರ್ಥಗಳನ್ನು ಬಡಿಸ್ಬೇಕು. ನಾವೇನೇನು ಮಾಡಿರ್ತೀವೋ ಎಲ್ಲ ಶುದ್ಧವಾಗಿ ಮಾಡಬೇಕು. ಆ ಕಡೆ ಈ ಕಡೆ ಬಾಯಲ್ಲಿ ಹಾಕ್ಕೊಂಡು ನೋಡಿರೋದು, ಎಂಜಲು ಮಾಡಿರೋದು, ಈಗ ನಾವೇನೋ ಕಾಯಿಯನ್ನು ಹೆಚ್ಚ್ತಾ ಇರ್ತೀವಿ, ಅದನ್ನು ಒಂದು ಸ್ವಲ್ಪ ವಿಷ ಇದೆಯೋ ಅಥವಾ ಹೀರೆಕಾಯಿ ಏನಾದರೂ ಮಾಡ್ತಾ ಇರ್ತೀವಿ, ಅದನ್ನು ಬಾಯಿಗೆ ಹಾಕ್ಕೊಂಡು ನೋಡಿ ಪಲ್ಯ ಮಾಡೋದು, ಈ ಥರ ಎಲ್ಲ ಮಾಡಬಾರ್ದು. ಶುದ್ಧವಾಗಿ ಕೈಗಳನ್ನು ತೊಳ್ಕೊಂಡು ನಾವು ಮಾಡುವಂಥ ಪಾತ್ರೆಗಳನ್ನು ಶುದ್ಧವಾಗಿ ತೊಳೆದಿಟ್ಕೊಂಡು ಆದಷ್ಟು ಮಡಿಯಿಂದ, ಅಂದರೆ ಸ್ನಾನ ಮಾಡಿ ಒಗೆದ ಬಟ್ಟೆಗಳನ್ನು ಉಟ್ಕೊಂಡು ಮಡಿಯಿಂದ ಮಾಡ್ತಕ್ಕಂಥ ನೈವೇದ್ಯವನ್ನು ಭಗವಂತ ಖಂಡಿತ ಸ್ವೀಕಾರ ಮಾಡ್ತಾನೆ. ಅಂದರೆ ನೈವೇದ್ಯ ಬಡಿಸೋವಾಗ ಮಾತ್ರ ಉಪ್ಪನ್ನು ಬಡಿಸ್ಬಾರ್ದು, ಯಾವುದೇ ಕಾರಣಕ್ಕೂ ದೇವರಿಗೆ ಉಪ್ಪನ್ನು ಬಡಿಸಿ ನೈವೇದ್ಯ ಮಾಡಬಾರ್ದು. ಆ ಥರ ನಾವು ಮಾಡಿರುವಂತಹ ಎಲ್ಲ ಪದಾರ್ಥಗಳನ್ನು ಪಾಯಸ, ಚಿತ್ರಾನ್ನ, ಕೋಸಂಬರಿ, ಪಲ್ಯಗಳು, ಅನ್ನ ಬಡಿಸ್ಬೇಕು. ಅನ್ನದ ಮೇಲೆ ನಾವು ಸಾರು ಮಾಡಿರ್ತೀವಲ್ವ, ಸಾರನ್ನು ಹಾಕಬೇಕು ಒಂದು ಸ್ವಲ್ಪ, ಅದ್ರ ಮೇಲೆ ತುಪ್ಪ ಹಾಕಬೇಕು. ಇಲ್ಲ ಕೆಲವೊಬ್ರು ಏನು ಮಾಡ್ತಾರೆ, ಅನ್ನ ಬಡಿಸ್ಬಿಟ್ಟು ಚಿಕ್ಕ ಚಿಕ್ಕ ಬಟ್ಲುಗಳಲ್ಲಿ ಸಾರು, ಹುಳಿ, ನೀವೇನೇನು ಪದಾರ್ಥಗಳನ್ನು ಮಾಡಿರ್ತೀರೋ ಅದನ್ನೆಲ್ಲ ಒಂದೊಂದು ಬಟ್ಲುಗಳಲ್ಲಿಟ್ಟು ನೈವೇದ್ಯಕ್ಕೆ ಇಡ್ತಾರೆ, ಹಾಗೂ ಮಾಡ್ಬೋದು. ಆಮೇಲೆ ತುಪ್ಪವನ್ನು ಹಾಕಬೇಕು. ಈ ಥರ ಎಲ್ಲ ಪದಾರ್ಥಗಳನ್ನು ಇಟ್ಟುಬಿಟ್ಟು, ಎಲ್ಲ ಭಕ್ಷ್ಯಗಳನ್ನು ಇಟ್ಟು, ನೀವೇನು ಸ್ವೀಟ್ ಮಾಡಿರ್ತೀರೋ ಅದನ್ನೆಲ್ಲ ಇಟ್ಟು ಬಾಳೆ ಎಲೆಯಲ್ಲಿ ಅಥವಾ ಬೆಳ್ಳಿಯ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅದರಲ್ಲಿ ನೈವೇದ್ಯ ಮಾಡಬೇಕು. ಸ್ಟೀಲನ್ನು ಯಾವತ್ತೂ ನೈವೇದ್ಯಕ್ಕೆ ಇಡಬಾರ್ದು. ಆದಷ್ಟು ಬೆಳ್ಳಿದೋ ಇಲ್ಲ ಬಾಳೆ ಎಲೆ ಇದ್ದರೆ ಇನ್ನೂ ಶ್ರೇಷ್ಠ, ಅದರಲ್ಲಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು. ಆಮೇಲೆ ಪಕ್ಕದಲ್ಲಿ ಒಂದು ಲೋಟದಲ್ಲಿ ನೀರನ್ನು ಇಡಬೇಕು ದೇವರಿಗೆ ಕುಡಿಯೋದಕ್ಕೆ ಅಂತ. ಬಲಗಡೆ ಭಾಗದಲ್ಲಿ ನೀರನ್ನು ಇಡಬೇಕು. ಆಮೇಲೆ ತಾಂಬೂಲ ದಕ್ಷಿಣೆಯನ್ನು ಇಡಬೇಕು. ಈ ಹಬ್ಬ ಹರಿದಿನಗಳು ಮಾಡಿದಾಗ, ವ್ರತಗಳು ಮಾಡಿದಾಗ ವೀಳ್ಯದೆಲೆ ಅಡಿಕೆ ಐದು ಅಥವಾ ನಾಲ್ಕು ವೀಳ್ಯದೆಲೆ, ಆಮೇಲೆ ಅಡಿಕೆ ಪುಡಿ ಮಾಡಿರುವಂತಹ ಅಡಿಕೆ ದಕ್ಷಿಣೆ ಸಮೇತ ದೇವರಿಗೆ ಎಲ್ಲವನ್ನು, ಹಣ್ಣು ಕಾಯಿ ಇದ್ದರೆ ಹಣ್ಣು ಕಾಯಿನೂ ಇಟ್ಟು ಒಟ್ಟಿಗೆ ಎಲ್ಲವನ್ನು ದೇವರಿಗೆ ನೈವೇದ್ಯ ಮಾಡಿ ಕೃಷ್ಣಾರ್ಪಣ ಹೇಳಿ, ಆಮೇಲೆ ಆ ಪ್ರಸಾದವನ್ನು ಮಾತ್ರ ಎಲ್ಲೆಲ್ಲೋ ಹಾಕಬಾರ್ದು. ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಒಂದು ಸ್ವಲ್ಪ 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 ಹಾಕ್ಕೊಂಡು ಬಡಿಸ್ಕೊಂಡು ಊಟವನ್ನು ಮಾಡಬೇಕು. ಇನ್ನು ನೈವೇದ್ಯ ಮಾಡುವಾಗ ಕೈಯನ್ನು ಅದ್ದೋದು, ಪಾತ್ರೆಗಳಲ್ಲಿ ಕೈಯಿಂದ ಹಾಕೋದು ಈ ಥರ ಎಲ್ಲ ಮಾಡಬಾರ್ದು. ಕೊಳಕು ಕೊಳಕಾಗಿ ಮಾಡಬಾರ್ದು. ಶುದ್ಧವಾದ ಕೈಯಿಂದ ಎಂಜಲು ಏನು ಮುಟ್ಕೊಳ್ದೇನೆ, ಆಮೇಲೆ ತಲೆ ಕೂದಲೆಲ್ಲ ಮುಟ್ಕೊಂಡು ಬಡಿಸೋದು ಈ ಥರ ಎಲ್ಲ ಮಾಡಬಾರ್ದು. ಶುದ್ಧವಾಗಿ ನಾವು ಮಾಡಿಬಿಟ್ಟು ಅರ್ಪಣೆಯನ್ನು ಮಾಡಬೇಕು. ಇನ್ನು ಕೆಲವರು ನೈವೇದ್ಯ ಮಾಡಬೇಕು ಅಂತಂದರೆ ಯಾವ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡಿರ್ತಾರೋ ಅದೇ ಪಾತ್ರೆಯನ್ನು ಇಟ್ಬಿಟ್ಟು ನೈವೇದ್ಯ ಮಾಡ್ತಾರೆ, ಅಥವಾ ಬಾಣಲಿಗಳನ್ನು ಇಟ್ಬಿಡ್ತಾರೆ, ಅದರಲ್ಲಿ ಕೈಗಳನ್ನು ಇಡ್ತಾರೆ. ಆ ಥರ ಯಾವತ್ತೂ ಮಾಡಬಾರ್ದು ಸ್ನೇಹಿತರೆ. ಯಾವ ಪಾತ್ರೆ ಮಾಡಿರ್ತೀವೋ ಆ ಪಾತ್ರೆಯನ್ನು ನೈವೇದ್ಯಕ್ಕೆ ಇಡಬಾರ್ದು. ಅದರಲ್ಲೂ ಸ್ಟೀಲು, ಕಬ್ಬಿಣ ಬಾಣಲಿಗಳು ಈ ಥರದ್ದು ನೈವೇದ್ಯಕ್ಕೆ ಇಡಬಾರ್ದು ಯಾವತ್ತೂ. ನೀವು ದಿ ಯಾವಾಗಲೂ ಮಾಡಲಿ, ಯಾವಾಗಲಾದರೂ ನೀವು ನೈವೇದ್ಯ ಮಾಡಿದಾಗ ದ್ವಾದಶಿಗಳಲ್ಲಿ ಒಂದು ಪುಟ್ಟದಾದಂತಹ ಬೆಳ್ಳಿ ಬಟ್ಲು ತಟ್ಟೆನೋ ನಿಮ್ಗೇನು ಯೋಗ್ಯತೆ ಇದೆಯೋ ಅದರಲ್ಲಿ ನೀವು, ಇಲ್ಲ ಹಿತ್ತಾಳೆದೋ ಅದರಲ್ಲಿ ನೀವು ಅನ್ನವನ್ನು ಬಡಿಸಿ ಅಥವಾ ಪಾಯಸವನ್ನು ಬಡಿಸಿ ನೈವೇದ್ಯ ಮಾಡಿ, ಆಮೇಲೆ ಅದನ್ನು ನೀವು ಮಿಕ್ಕಿದ ಅನ್ನಗಳಲ್ಲಿ ಸೇರಿಸ್ಕೋಬೋದು, ಸೇರಿಸ್ಕೊಂಡು ಊಟ ಮಾಡ್ಬೋದು. ಅಂದರೆ ಚೆಲ್ಲಬಾರ್ದು ಅಷ್ಟೇ ನೈವೇದ್ಯ ಮಾಡಿದ್ದು. ಹೀಗೆ ಮಾಡ್ಕೋಬೋದೇ ವಿನಃ ಮಾಡಿದಂತಹ ಅಡುಗೆಯನ್ನು ಹಾಗಾಗೆ ತಂದು ಸೌಟು ಸಮೇತ ಪಾತ್ರೆಯನ್ನು ಇಟ್ಟು ನೈವೇದ್ಯ ಮಾಡಬಾರ್ದು ಯಾವತ್ತೂ. ಆಮೇಲೆ ಸ್ಟೀಲನ್ನು ಯಾವತ್ತೂ ನೈವೇದ್ಯಕ್ಕೆ ಇಡಬಾರ್ದು ಸ್ನೇಹಿತರೆ, ಯಾಕಂದರೆ ಅದು ಕಬ್ಬಿಣ ಇರುತ್ತೆ, ಅದಕ್ಕೋಸ್ಕರ ಸ್ಟೀಲು ಪಾತ್ರೆಯಲ್ಲಿ ಯಾವತ್ತೂ ನೈವೇದ್ಯವನ್ನು ಮಾಡಬಾರ್ದು ಸ್ನೇಹಿತರೆ. ಮತ್ತು ಆ ಪಾತ್ರೆ ನಾವು ಏನು ಅಡುಗೆ ಮಾಡಿರ್ತೀವೋ ಅದು ಎಂಜಲಾಗಿರಬಾರ್ದು. ಅಂದರೆ ನಾವು ಅದರಲ್ಲೇ ತಿಂದು ಅಥವಾ ಕೈ ತೊಳ್ಕೊಂಡು ಏನೋ ಮಾಡಿ ಎಂಜಲು ಪಾತ್ರೆಯಲ್ಲಿ ಹಾಕಿ ತೊಳೆದು ಆ ಥರ ಎಂಜಲು ಇರಬಾರ್ದು. ದೇವರಿಗೆ ಅಂತಲೇ ನಾವು ಸಪ್ರೇಟಾಗಿ ಒಂದು ಪಾತ್ರೆಯನ್ನು ಮಾಡಿಬಿಡಬೇಕು. ಈಗ ಎಷ್ಟೋ ಖರ್ಚು ಮಾಡ್ತಾ ಇರ್ತೀವಿ, ಎಲ್ಲೆಲ್ಲೋ ಖರ್ಚಾಗ್ತಾ ಇರುತ್ತೆ ದುಡ್ಡು. ಒಂದು ನೀವು ಯಾವ ಪಾತ್ರೆ ತೊಗೊತೀರೋ, ಕಂಚಿಂದು ಅಥವಾ ಹಿತ್ತಾಳೆದೋ, ಅದನ್ನು ತೊಗೊಂಡು ದೇವರಿಗೆ ನೈವೇದ್ಯಕ್ಕೆ ಅಂತ ಸಪ್ರೇಟಾಗಿ ಇಟ್ಬಿಡಿ. ಇಲ್ಲ ನೀವು ಸ್ಟೀಲ್ನದ್ರಲ್ಲೇ ಮಾಡ್ತೀನಿ ಅಂತಂದರೆ ಒಂದು ಯಾವುದಾದ್ರೂ ಸ್ಟೀಲ್ ಬಟ್ಲು ಅನ್ನ ಮಾಡೋದಕ್ಕೆ, ಪಾಯಸ ಮಾಡೋದಕ್ಕೆ ತೊಗೊಂಡು ಅದನ್ನು ಸಪ್ರೇಟಾಗಿ ತೆಗೆದು ಬೇರೆ ಕಡೆ ಇಟ್ಬಿಡಿ. ಎಲ್ಲ ಪಾತ್ರೆಗಳ ಜೊತೆ ಕಲಿಸ್ಬೇಡಿ. ಅವತ್ತಿನ ದಿವಸ ಅದರಲ್ಲಿ ಮಾಡಿ ಅದನ್ನು ನೀವು ಇಡಬೇಡ್ರಿ. ಒಂದು ಬಟ್ಲಿಗೋ ಅಥವಾ ಒಂದು ಲೋಟಕ್ಕೋ ಯಾವುದಕ್ಕಾದ್ರು ಒಂದು ತಟ್ಟೆಗೋ ಬೆಳ್ಳಿದು ಹಿತ್ತಾಳೆದೋ ಅದರಲ್ಲಿ ತೆಗೆದುಬಿಟ್ಟು ನೀವು ನೈವೇದ್ಯವನ್ನು ಮಾಡಿ ಆ ತ ನೈವೇದ್ಯ ಮಾಡಿರುವಂತಹ ಅನ್ನವನ್ನು ಪಾತ್ರೆಗೆ ಕಲಿಸ್ಕೊಂಡು ನೀವು ಊಟವನ್ನು ಮಾಡ್ಬೋದು. ಆ ಥರ ಮಾಡಿ ನೀವು ಆ ಪಾತ್ರೆಯನ್ನು ಸಪ್ರೇಟಾಗಿ ಇಟ್ಕೊಂಬಿಡಿ. ನೀವು ಯಾವಾಗ ನೈವೇದ್ಯ ಮಾಡ್ತೀರೋ ಅದರಲ್ಲೇ ಮಾಡಿ, ಮತ್ತೆ ತೊಳೆದ್ಬಿಟ್ಟು ಬೇರೆ ಸಪ್ರೇಟಾಗಿ ಇಟ್ಕೊಳ್ಳಿ. ಈ ಥರ ಮಾಡ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ತಿಂದಿದ್ದು ಎಂಜಲು ಪಾತ್ರೆಗಳಲ್ಲಿ ದೇವರಿಗೆ ನೈವೇದ್ಯ ಮಾಡಬಾರ್ದು ಅಂತ ನಿಯಮ ಇದೆ, ಅದಕ್ಕೋಸ್ಕರ. ಇನ್ನು ನೈವೇದ್ಯ ನಾವು ಯಾವ ದಿಕ್ಕಿಗೆ ಇಡಬೇಕು ಅಂತಂದರೆ ದೇವರ ಬಲಭಾಗಕ್ಕೆ, ಅಂದರೆ ನಮಗೆ ಬಲಭಾಗ ಅಲ್ಲ, ದೇವರಿಗೆ ಬಲಭಾಗ ಅಂದರೆ ನಮಗೆ ಎಡಭಾಗ ಬರುತ್ತೆ, ಅಲ್ಲಿ ನೈವೇದ್ಯ ಇಡ್ಬೋದು. ಆಮೇಲೆ ದೇವರ ಎದುರುಗಡೆ ನೈವೇದ್ಯವನ್ನು ಇಡ್ಬೋದು. ಯಾವತ್ತೂ ಎಡಗಡೆಗೆ ನೈವೇದ್ಯ ಇಡಬಾರ್ದು, ದೇವರಿಗೆ ಎದುರಿಗಾದರೂ ಇಡಬೇಕು ಸ್ಟ್ರೈಟಾಗಿ, ಇಲ್ಲ ದೇವರ ಬಲಭಾಗಕ್ಕೆ ನೈವೇದ್ಯವನ್ನು ಇಡಬೇಕೇ ವಿನಃ ದೇವರ ಎಡಭಾಗಕ್ಕೆ ಯಾವತ್ತೂ ನೈವೇದ್ಯವನ್ನು ಮಾಡಬಾರ್ದು ಸ್ನೇಹಿತರೆ. ಆಮೇಲೆ ದೇವರ ನೈವೇದ್ಯವನ್ನು ಇಟ್ಟ ಮೇಲೆ ಅದು ಎಲ್ಲದಕ್ಕೂ ನಾವು ಯಾವ್ಯಾವ ಭಕ್ಷ್ಯಗಳನ್ನು ಮಾಡಿರ್ತೀವೋ ಅದಕ್ಕೆಲ್ಲನೂ ಒಂದೊಂದು ತುಳಸಿ ದಳವನ್ನು ಹಾಕಿ ದೇವರಿಗೆ ನೀರನ್ನು ಇಟ್ಬಿಟ್ಟು ಬಲಭಾಗಕ್ಕೆ ಕೃಷ್ಣಾರ್ಪಣ ಹೇಳಿ ನಾವು ನೈವೇದ್ಯವನ್ನು ಮಾಡಬೇಕು. ಇನ್ನು ಕೆಲವೊಬ್ಬರು ರಂಗೋಲಿಯನ್ನು ಹಾಕಿ ನೈವೇದ್ಯ ಮಾಡ್ತಾರೆ. ಇನ್ನು ಕೆಲವರು ನೀರಿನಿಂದ ಮಂಡಲವನ್ನು ಮಾಡಿ ಚೌಕಾಕಾರ ಮಂಡಲವನ್ನು ಮಾಡಿ ಅಲ್ಲಿ ನೈವೇದ್ಯವನ್ನು ಇಟ್ಟು ಮಾಡ್ತಾರೆ. ಕೆಲವೊಬ್ಬರು ಅವರವರ ಪದ್ಧತಿ ಅನುಸಾರವಾಗಿ ನೈವೇದ್ಯವನ್ನು ಮಾಡ್ತಾರೆ. ಹೀಗೆ ಕೆಲವೊಂದು ಪದ್ಧತಿಗಳಿಂದ ಕೆಲವೊಂದು ಆಚಾರ ವಿಚಾರಗಳನ್ನು ತಿಳ್ಕೊಂಡು ನಾವು ನೈವೇದ್ಯವನ್ನು ದೇವರಿಗೆ ಅರ್ಪಣೆಯನ್ನು ಮಾಡಿದರೆ ಖಂಡಿತವಾಗಿ ದೇವರು ಆ ನೈವೇದ್ಯವನ್ನು ಸ್ವೀಕಾರ ಮಾಡಿ ಅದರ ಸಾರವನ್ನು ತಗೊಂಡು ಅನುಗ್ರಹವನ್ನು ಮಾಡ್ತಾನೆ. ಈಗ ನಾವೆಲ್ಲ ಪೂಜೆಯನ್ನು ಮಾಡಿ ನಾವಷ್ಟೇ ಮಾಡಿಕೊಂಡು ಊಟ ಮಾಡಿಬಿಟ್ಟು ದೇವರಿಗೆ ಏನೂ ಇಲ್ಲ ಅಂತಂದರೆ ಅದು ಮನಸ್ಸಿಗೂ ಸಮಾಧಾನ ಇರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೈವೇದ್ಯಕ್ಕೆ ತುಂಬಾ ಮಹತ್ವ ಇದೆ. ದೇವರಿಗೆ ನೈವೇದ್ಯವನ್ನು ದಿನನಿತ್ಯವಾಗಿ ಮಾಡಬೇಕು. ಈಗ ನೈವೇದ್ಯ ಮಾಡುವಾಗ ಏನು ಹೇಳಬೇಕು, ನಾವು ಯಾವ ಮಂತ್ರವನ್ನು ಹೇಳಬೇಕು ಅಂತಂದರೆ, ದ್ವಾದಶ ಸ್ತೋತ್ರದಲ್ಲಿ ಎಂಟನೇ ಅಧ್ಯಾಯವನ್ನು ನಾವು ನೈವೇದ್ಯದ ಸಮಯದಲ್ಲಿ ಹೇಳಬೇಕು. ಪ್ರೀಣಯಾಮೋ ವಾಸುದೇವಂ ಅಂತ ಇದೆಯಲ್ಲ, ಅದನ್ನು ಹೇಳಬೇಕಾಗುತ್ತೆ. ಅದನ್ನು ವಿಡಿಯೋ ಹಾಕಿದ್ದೀನಿ ನಾನು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಸಾಧ್ಯವಾದರೆ ಹೇಳಿಕೊಂಡು ನೈವೇದ್ಯವನ್ನು ಮಾಡಬೇಕು. ಆಗಿಲ್ಲ ಅಂತಂದರೆ ನಾವು ಹೇಳಿದ್ದನ್ನು ಕೇಳಿಸ್ಕೊತ ನೈವೇದ್ಯವನ್ನು ಮಾಡ್ಬೋದು. ಇದು ಒಂದನ್ನು ಹೇಳ್ಕೋಬೇಕು. ಮತ್ತು ಇನ್ನೊಂದು ಮಂತ್ರವನ್ನು ಹೇಳ್ಕೋಬೇಕು. ಯಾವುದದು ಅಂತಂದರೆ, ತ್ವದೀಯಂ ವಸ್ತು ಗೋವಿಂದ ತುಭ್ಯಮೇವ ಸಮರ್ಪಯೇ ಗೃಹಾಣ ಸಮ್ಮುಖೋ ಭೂತ್ವ ಪ್ರಸೀದ ಪರಮೇಶ್ವರ ಅಂತ ಹೇಳಿಕೊಂಡು ನಾವು ಭಗವಂತನಿಗೆ ನೈವೇದ್ಯವನ್ನು ಮಾಡಬೇಕು.
ಇದು ನಿನ್ನದೇ ತಂದೆ, ನೀನು ಕೊಟ್ಟಿರೋದನ್ನೇ ನಿನಗೆ ನಾನು ಭಕ್ತಿಯಿಂದ ಅರ್ಪಣೆಯನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ಇದು ಪ್ರಸಾದವನ್ನು ಸ್ವೀಕಾರ ಮಾಡು ಭಗವಂತ ಅಂತ ಹೇಳಿ ನಾವು ಕೃಷ್ಣಾರ್ಪಣ ಹೇಳಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು ಸ್ನೇಹಿತರೆ. ಎಲ್ಲ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡಿ ಕೊನೆಗೆ ಮಂಗಳಾರತಿ ಆರತಿಯನ್ನು ಮಾಡಿದ್ರೆ ಅಲ್ಲಿಗೆ ಒಂದು ಪೂಜೆ ಸಂಪೂರ್ಣವಾಗಿ ಮುಗಿಯುತ್ತೆ. ಇದು ಒಂದು ಪೂಜೆಯ ಪದ್ಧತಿ, ಆಮೇಲೆ ನೈವೇದ್ಯದ ಪದ್ಧತಿ ಅಥವಾ ನಿಯಮಗಳು ಅಂತ ಹೇಳ್ಬೋದು. ಇಲ್ಲಿಗೆ ನಮಗೆ ಕೃಷ್ಣಾರ್ಪಣ ಹೇಳಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದ್ರೆ ಖಂಡಿತವಾಗಿ ನೀವು ಮಾಡಿದಂತಹ ಪೂಜೆಯ ಫಲ ದೊರಕುತ್ತೆ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.